ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಭಾರತದ ಅತ್ಯಂತ ಮಹತ್ವದ ದಿನಗಳಲ್ಲಿ ಒಂದಾದ ಗಣರಾಜ್ಯೋತ್ಸವ ಬಗ್ಗೆ. ಪ್ರತಿ ವರ್ಷ ಜನವರಿ 26ರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಆದರೆ ಈ ದಿನವೇ ಏಕೆ? ಇದಕ್ಕೆ ಸಂಬಂಧಿಸಿದ ಅಚ್ಚರಿಯ ಕಥೆಗಳು ನಿಮಗೆ ಗೊತ್ತಾ? ಬನ್ನಿ, ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಜನವರಿ 26ನೇ ದಿನವೇ ಏಕೆ? ಭಾರತದ ಸಂವಿಧಾನವನ್ನು 1950ರ ಜನವರಿ 26ರಂದು ಜಾರಿಗೆ ತರಲಾಯಿತು. ಆದರೆ ಈ ದಿನವನ್ನು ಆಯ್ಕೆ ಮಾಡಿದ ಕಾರಣವೇ ಬೇರೆ. 1930ರ ಜನವರಿ 26ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಿತ್ತು. ಆ ದಿನದ ಗೌರವಕ್ಕಾಗಿ ನಂತರ ಸಂವಿಧಾನವು ಅದೇ ದಿನ ಜಾರಿಗೆ ಬಂತು. ಇದು ಸ್ವಾತಂತ್ರ್ಯದ ಸಂಕೇತವಾಗಿತ್ತು. ಸಂವಿಧಾನ ಬರೆಯಲು ಎಷ್ಟು ಸಮಯ ಬೇಕಾಯಿತು? ಭಾರತದ ಸಂವಿಧಾನ ಬರೆಯಲು 2 ವರ್ಷ 11 ತಿಂಗಳು 18 ದಿನಗಳು ಬೇಕಾಯಿತು. ಈ ಸಂವಿಧಾನವು ವಿಶ್ವದಲ್ಲೇ ಅತಿದೊಡ್ಡ ಲಿಖಿತ ಸಂವಿಧಾನ. Dr BR Ambedkar ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯುತ್ತಾರೆ. ಮೊದಲ ಗಣರಾಜ್ಯೋತ್ಸವ ಎಲ್ಲಿ ನಡೆಯಿತು? 1950ರಲ್ಲಿ ನಡೆದ ಮೊದಲ ಗಣರಾಜ್ಯೋತ್ಸವ ಪಥಚಲನ ಇರ್ವಿನ್ ಸ್ಟೇಡಿಯಂ, ಅಂದ್ರೆ ಇಂದಿನ ನ್ಯಾಷನಲ್ ಸ್ಟೇಡಿಯಂ, ದೆಹಲಿಯಲ್ಲಿ ನಡೆಯಿತು. ಇಂದಿನಂತೆ ರಾಜಪಥ, ಅಂದ್ರೆ ಕರ್ತವ್ಯ ಪಥದಲ್ಲಿ ನಂತರ ಆರಂಭವಾಯಿತು. ಮುಖ್ಯ ಅತಿಥಿ ಯಾಕೆ ವಿದೇಶಿ ನಾಯಕ? ಗಣರಾಜ್ಯೋತ್ಸವಕ್ಕೆ ಪ್ರತಿ ವರ್ಷ ಒಬ್ಬ ವಿದೇಶಿ ಮುಖ್ಯ ಅತಿಥಿಯನ್ನು ಆಹ್ವಾನಿಸಲಾಗುತ್ತದೆ. ಇದು ಭಾರತದ ಅಂತಾರಾಷ್ಟ್ರೀಯ ಸ್ನೇಹ ಮತ್ತು ಗೌರವದ ಸಂಕೇತ. ಮೊದಲ ಮುಖ್ಯ ಅತಿಥಿ ಇಂಡೋನೇಷಿಯಾದ ಅಧ್ಯಕ್ಷ ಸುಕಾರ್ಣೋ. ರಾಷ್ಟ್ರಪತಿ ಧ್ವಜಾರೋಹಣ ಯಾಕೆ? ಸ್ವಾತಂತ್ರ್ಯ ದಿನದಲ್ಲಿ ಪ್ರಧಾನಮಂತ್ರಿ ಧ್ವಜಾರೋಹಣ ಮಾಡುತ್ತಾರೆ. ಆದರೆ ಗಣರಾಜ್ಯೋತ್ಸವದಲ್ಲಿ ರಾಷ್ಟ್ರಪತಿ ಧ್ವಜಾರೋಹಣ ಮಾಡುತ್ತಾರೆ. ಏಕೆಂದರೆ ಗಣರಾಜ್ಯೋತ್ಸವ ಅಂದ್ರೆ ಸಂವಿಧಾನ ಮತ್ತು ಗಣರಾಜ್ಯ ವ್ಯವಸ್ಥೆಯ ಆರಂಭ. ಇದರ ಸಂದೇಶವೇನೆಂದರೆ, ಗಣರಾಜ್ಯೋತ್ಸವ ಅಂದ್ರೆ ಕೇವಲ ಪಥಚಲನ ಅಲ್ಲ, ಇದು ನಮ್ಮ ಹಕ್ಕುಗಳು, ಕರ್ತವ್ಯಗಳು ಮತ್ತು ಸಂವಿಧಾನದ ಗೌರವ. ನಾವು ಉತ್ತಮ ನಾಗರಿಕರಾಗಿದ್ದರೆ ಅದೇ ನಮ್ಮ ದೇಶಕ್ಕೆ ನಿಜವಾದ ಗೌರವ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತುಬಿಡಬೇಡಿ. Jai Hind.